ಆನೇಕಲ್ ತಾಲೂಕಿನ ರಾಜಾಪುರ ಸಮೀಪದಲ್ಲಿರುವ ಗುರುಕುಲ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ರಾಜಪುರ ಸುತ್ತಮುತ್ತಲ ಹಲವು ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳ ಪೋಷಕರು ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಭಾಗವಹಿಸಿ ತಮ್ಮ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡರು. ಈ ಕುರಿತು ಮಾತನಾಡಿದ ಶಾಲೆಯ ಪ್ರಾಂಶುಪಾಲರಾದ ಭುವನೇಶ್ವರಿ, ಕೋವಿಡ್ ಬಳಿಕ ಪ್ರತಿಯೊಬ್ಬರಿಗೂ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸುವ ಅವಶ್ಯಕತೆ ಇದೆ. ಈ ನಿಟ್ಟಿನಲ್ಲಿ ಗುರುಕುಲ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿದೆ. ನಾವು ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿದಾಗ ಮಾತ್ರ ಉತ್ತಮ ಸಮಾಜ ರೂಪುಗೊಳ್ಳುತ್ತದೆ. ಈ ನಿಟ್ಟಿನಲ್ಲಿ ನೂರಾರು ಮಂದಿ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಭಾಗವಹಿಸಿ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡಿದ್ದಾರೆ ಎಂದರು. ವಿದ್ಯಾರ್ಥಿಯ ಪೋಷಕರು ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಈ ರೀತಿಯ ಆರೋಗ್ಯ ತಪಾಸಣಾ ಶಿಬಿರಗಳು ನಡೆದರೆ ಹಳ್ಳಿಯಲ್ಲಿ ವಾಸಿಸುವ ಜನರಿಗೆ ಅನುಕೂಲವಾಗಲಿದೆ. ವಿದ್ಯಾರ್ಥಿಗಳಿಗೆ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸುವ ಜೊತೆಗೆ ಪ್ರತಿಯೊಬ್ಬರೂ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕಾಗುತ್ತದೆ ಎಂದರು.
ನನ್ನ ಹೆಸರು ಸಂಗೀತ. ನಾನು ದ್ವಿತೀಯ PUCಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶ್ರೀ ಗುರುಕುಲ PU international ಸ್ಕೂಲಿಂದ PU ಹಾಗೂ ಕಾಲೇಜ್ ಎರಡು ಓದುತ್ತ ಇವತ್ತು ಯೋಗ ಡೇ ಇರುವುದರಿಂದ ಫೈವ್ ಲೈನ್ ಟ್ಯಾಪ್ ಕಡೆಯಿಂದ ಹೆಲ್ತ್ ಚೆಕಪ್ ಬಂದಿದ್ದಾರೆ. ಇವಾಗ ಹೆಲ್ತ್ ತುಂಬ ಇಂಪಾರ್ಟೆಂಟ್. ಇವಾಗ ಎಲ್ಲರೂ ಬಂದು ಚೆಕಪ್ ಮಾಡಿಸ್ಕೊಳ್ಳಿ ಅಂತ ಹೇಳಿ ಎಲ್ಲ ಕಾಲೇಜಲ್ಲೂ ಈ ಥರ ಮಾಡ್ತಿದ್ದಾರೆ. ಅನುಕೂಲ, ಹೆಲ್ತ್ ನಮ್ಗೆ ತುಂಬ ಇಂಪಾರ್ಟೆಂಟು. ಅದರಿಂದ ಎಲ್ಲರಿಗೂ ಅನುಕೂಲವಾಗುತ್ತದೆ ಎಂದು ಹೇಳುತ್ತೆ. ಧನ್ಯವಾದಗಳು.
ಓಕೆ, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಭವ್ಯ ಅಂದ್ಬಿಟ್ಟು. ನಾನು ಗುರುಕುಲ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಕನ್ನಡ ಶಿಕ್ಷಕಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ. ಈ ದಿನ ನಮ್ಮ ಶಾಲೆಯಲ್ಲಿ ಮೆಡಿಕಲ್ ಕ್ಯಾಂಪನ್ನು ಹಾಕ್ಕೊಂಡಿದ್ದಾರೆ. ಇದು ಕಾರಣ ಏನಪ್ಪ ಅಂತಂದರೆ, ಪ್ರತಿಯೊಬ್ಬ ಮನುಷ್ಯನಿಗೂ ಮುಖ್ಯವಾಗಿ ಬೇಕಾಗಿರುವಂಥದ್ದು ಆರೋಗ್ಯ. ಆ ಆರೋಗ್ಯ ಒಂದು ಚೆನ್ನಾಗಿತ್ತಂದರೆ ನಾವು ಏನನ್ನು ಬೇಕಾದರೂ ಸಾಧಿಸಬಹುದು, ಹೌದಲ್ವಾ? ಸೊ ನಿನ್ನೆ ಯೋಗ ಡೇನು ಮಾಡಿದ್ವಿ. ಯೋಗ ಬಲ್ಲವನಿಗೆ ರೋಗವಿಲ್ಲ ಅನ್ನುವಂತಹ ಗಾದೆ ಮಾತು ಮೊದಲಿಂದನೂ ನಮ್ಮ ಹಿರಿಯರು ಹೇಳ್ಕೊಂಡ್ ಬಂದಿದ್ದಾರೆ. ಅದ್ರ ಜೊತೆ ಮಾಡಬೇಕು ಯೋಗ, ಕಳೆಯಬೇಕು ರೋಗ ಅನ್ನುವಂತಹ ಒಂದು ಹಾಡನ್ನು ಸಹ ನಾವು ಕೇಳಿದ್ದೀವಿ. ಸೊ ಆದ್ದರಿಂದ ಪ್ರತಿ ಶಾಲೆಯಲ್ಲೂ ಈ ರೀತಿಯಾದಂತಹ ಮೆಡಿಕಲ್ ಕ್ಯಾಂಪನ್ನು ಹಾಕೋದ್ರಿಂದ ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಮತ್ತು ಅವರ ಪೋಷಕರಿಗೆ ಅನುಕೂಲ ಆಗುತ್ತೆ, ಮತ್ತು ಅಕ್ಕಪಕ್ಕದ ಹಳ್ಳಿಯ ಪಬ್ಲಿಕ್ ಜನರಿಗೂ ಸಹ ಅನುಕೂಲ ಆಗುತ್ತೆ. ಸೊ ಆದ್ದರಿಂದ ಈ ಮೆಡಿಕಲ್ ಕ್ಯಾಂಪನ್ನು ಒಳ್ಳೆ ರೀತಿಯಾಗಿ ಉಪಯೋಗಿಸ್ಕೊಂಡು ಬೇರೆ ಶಾಲೆಗಳಲ್ಲೂ ಇದನ್ನು ಅಳವಡಿಸ್ಕೋಬೇಕು ಅಂತ ನಾನು ಕೇಳ್ಕೊತೀನಿ. Thank you.
Thank you madam. ಹಾಂ, ನಿಮ್ಮ ಹೆಸರು ಮೇಡಮ್?
ಸಪ್ನಾ ಪಾಟೀಲ್.
ಹಾಂ.
ಈ ಸ್ಕೂಲ್ ಸ್ಟೂಡೆಂಟ್ ಪ್ಯಾರೆಂಟ್ ನಾನು. ವಿಶಾಲ್ ಪಾಟೀಲ್ ಅಂತ ನನ್ನ ಮಗ ಇಲ್ಲಿ ಓದ್ತಿರೋದು. ಇವ್ರು ಈ ಹೆಲ್ತ್ ಕ್ಯಾಂಪ್ ಮಾಡಿದ್ರಿಂದ ತುಂಬ ಹೆಲ್ಪ್ ಆಗ್ತದೆ ಎಲ್ಲ ಪ್ಯಾರೆಂಟ್ಸ್ನ. ಯಾಕಂದರೆ ತುಂಬ ಜನಕ್ಕೆ ತಮ್ಮ ಹೆಲ್ತ್ ಬಗ್ಗೆ ಇರೋ ಅವಶ್ಯಕತೆ ಗೊತ್ತಿರಲಿಲ್ಲ. ಸೊ ಈ ಹೆಲ್ತ್ ಕ್ಯಾಂಪ್ ನಡೆಸೋದ್ರಿಂದ ತುಂಬ ಪ್ಯಾರೆಂಟ್ಸ್ಗೆ ಏನಾಗಿದೆ, <clears throat> ಏನು ಹೆಲ್ತ್ ಇಶ್ಯೂಸ್ ಬರ್ತಾ ಇದೆ, ಇಲ್ಲ ನೆಕ್ಸ್ಟ್ ಏನಾದ್ರು ಫ್ಯೂಚರ್ನಲ್ಲಿ ಬರ್ಬೋದು, ಅದು ಎಲ್ಲ ಇಂಪಾರ್ಟೆನ್ಸ್ ಗೊತ್ತಾಗ್ತಾ ಇದೆ. ಸೊ ಯಾರು ನೆಗ್ಲಿಜೆನ್ಸಿ ಮಾಡ್ತಾಯಿದ್ರು ತನ್ನ ಹೆಲ್ತ್ ಬಗ್ಗೆ, ಅವರೆಲ್ಲ ಒಂದು ಸ್ವಲ್ಪ ಕೇರ್ಫುಲ್ ಆಗಿರೋದು ಮತ್ತು ತನ್ನ ಹೆಲ್ತ್ ಬಗ್ಗೆ ಒಂದು ಸ್ವಲ್ಪ ಸೀರಿಯಸ್ ಆಗಿ ಕೇರ್ ಮಾಡ್ಕೊಳ್ಳೋದು, ಯಾವ್ದು ಬಗ್ಗೆ ನಾವು ಸ್ವಲ್ಪ ಏನು ಅವಾಯ್ಡ್ ಮಾಡಬೇಕು, ಇಲ್ಲ ಏನು ಬೇಕು, ತಮ್ಮ ಹೆಲ್ತ್ ಬಗ್ಗೆ ಪ್ರತಿಯೊಂದು ಕಾಳಜಿ ತಗೋತಿದ್ದಾರೆ. ಮತ್ತು ಹೆಲ್ತ್ ಕ್ಯಾಂಪ್ ಎಲ್ಲ ಮಾಡಿದಾಗ ಬ್ಲಡ್ ಚೆಕಪ್ಸ್ ಆಗಲಿ, ಪ್ರತಿಯೊಂದಕ್ಕಾಗಲಿ, ಯಾರಾದರೂ ಪ್ರತಿಯೊಬ್ಬರು ಅಂಜ್ಕೊಂಡು ಯಾರೂ ಹೋಗಲ್ಲ ಹಾಸ್ಪಿಟಲ್ ತನಕ. ಬಟ್ ಇಲ್ಲಾದರೂ ಅಟ್ಲೀಸ್ಟ್ ನಮ್ದು ಎಲ್ಲರೂ ಕಾಂಟ್ಯಾಕ್ಟಿಂದ, ಎಲ್ಲರೂ ಒಂದು ಸ್ವಲ್ಪ ಭರವಸೆ ಇರೋದ್ರಿಂದ ಇಲ್ಲೆಲ್ಲ ಪ್ರತಿಯೊಂದು ಚೆಕಪ್ ಮಾಡಿಸ್ಕೊಂಡಿದ್ದಾಗ ಅವ್ರಿಗೆ ಏನು ಇದೆ, ನಮ್ಮ ಬ್ಲಡ್ಡಲ್ಲಿ ಏನು HB ಎಷ್ಟಿದೆ, ಪ್ರತಿಯೊಂದು ಗೊತ್ತಾಗ್ತಾ ಇದೆ. ಸೊ ಬ್ಲಡ್ ಕಡಿಮೆ ಇದ್ರೂ ಒಂದು ಪ್ರಾಬ್ಲಮ್ಮು, ಬ್ಲಡ್ ಒಂದು ಸ್ವಲ್ಪ ಎಕ್ಸಾಟಿಕ್ ಇದ್ರೂ ಒಂದು ಪ್ರಾಬ್ಲಮ್ಮು. ಸೊ ಪ್ರತಿಯೊಂದು ಇಂಪಾರ್ಟೆನ್ಸ್ ಗೊತ್ತಾಗ್ತಾ ಇದೆ. ಮತ್ತು ಇನ್ನೂ ಒಂದು ಏನಂದರೆ, ಸ್ಪೆಸಿಫಿಕಲಿ ಇವತ್ತು ಯೋಗ ಡೇ ಮಾಡೋ <coughs> ಪ್ರಯೋಜನ ಇದ್ರೂ, ಅದರಲ್ಲಿ ಕೂಡ ಹೆಲ್ತ್ ಕ್ಯಾಂಪ್ ಮಾಡಿದ್ರೂ ಏನಾಗುತ್ತೆ ಅಂದರೆ, ಸಮ್ಟೈಮ್ಸ್ ಯೋಗ ಕಮ್ ಹೆಲ್ತು ಎರಡೂ ತುಂಬ ಒಂದಕ್ಕೊಂದು ಕನೆಕ್ಟಿಂಗ್ ಆಗಿ ಇರೋದ್ರಿಂದ ಪ್ರತಿಯೊಂದು ಪ್ಲಸ್ ಪಾಯಿಂಟ್ ಇದೆ. ಸೊ ಅದರಿಂದ ತುಂಬ ಬೆನಿಫಿಟ್ಸ್ ಇದೆ. ಸೊ ಯಾವ ಥರ ಅಂದರೆ, ಯೋಗ ಎಲ್ಲ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಮೆಡಿಟೇಷನ್ ಆಗಲಿ, ಮನಸ್ಸು ಶಾಂತವಾಗಿರೋದಾಗಲಿ, ಏನಾದರೂ ಇನ್ ಎನಿ ಟ್ರಬಲ್ ನಾವು ಹೇಗೆ ಸರ್ವೈವ್ ಮಾಡ್ಬೋದು, ಪ್ರತಿಯೊಂದರಲ್ಲಿ ಹೆಂಗೆ ಸೈಲೆಂಟ್ ಇದ್ದಾಗ, ಪ್ರತಿಯೊಂದರಲ್ಲಿ ನಾವು ಹೇಗೆ ಪ್ರತಿಯೊಂದು ಕಂಡೀಷನ್ ಬಂದಾಗ ಹೇಗೆ ಫೇಸ್ ಮಾಡ್ಬೋದು, ಅದು ಒಂದು. ಮತ್ತು ಇನ್ನೂ ಒಂದಂದರೆ, ಏನಾದರೂ ಇವರು ಡಾಕ್ಟರ್ ಏನು ಅಡ್ವೈಸ್ ಕೊಡ್ತಾರೆ, ಅದರಿಂದ ಏನಾಗುತ್ತೆ ಅಂದರೆ, ತುಂಬ ಜನ ಯಾರು ಎಕ್ಸರ್ಸೈಸ್ ಮಾಡ್ತಿರಲಿಲ್ಲ, ಯಾರಿಗೆ ಎಕ್ಸರ್ಸೈಸ್ ಇಂಪಾರ್ಟೆನ್ಸ್ ಇದೆ, ಯಾಕಿದೆ, ಏನಿದೆ ಅಂತ ಪ್ರತಿಯೊಂದು ಇಂಪಾರ್ಟೆನ್ಸ್ ಗೊತ್ತಾಗ್ತಾ ಇದೆ. ಸೊ ಪ್ರತಿಯೊಂದು ಸ್ಕೂಲ್ ಆಗಲಿ, ಕಾಲೇಜ್ ಆಗಲಿ, ಅಲ್ಲಿ ಈ ಥರ ಕ್ಯಾಂಪ್ಸ್ ನಡೆಸೋದ್ರಿಂದ ಇಬ್ಬರಿಗೂ ತುಂಬ ಇಂಪಾರ್ಟೆನ್ಸ್ ಸಿಗುತ್ತೆ. ಮತ್ತು ಏನಾದರೂ ಪ್ರತಿಯೊಂದು ಸ್ಕೂಲಲ್ಲಿ ಹೆಲ್ತ್ ಅಂದಾಗ ಒಂದು ಹೆಣ್ಣು ಲೇಡೀಸ್ ಹೆಲ್ತು ಮತ್ತು ಜೆಂಟ್ಸ್ ಹೆಲ್ತಲ್ಲಿ ಸ್ವಲ್ಪ ವ್ಯತ್ಯಾಸ ಇದ್ರೂ ಏನು ಡಿಫ್ರೆನ್ಸಸ್ ಇದೆ, ಯಾವ ಥರ ಅದು ಕ್ಯಾಲ್ಕುಲೇಟ್ ಆಗ್ತಾ ಇದೆ, ಸೊ ಹೇಗೆ ಅವರು ಹೆಣ್ಮಕ್ಳನ್ನ ಹೇಗೆ ಕೇರ್ಫುಲ್ ಆಗಿರ್ತಿದ್ದಾರೆ. ಸೊ ಪ್ರತಿಯೊಂದು ಏನೋ ಆದರೂ ಒಂದು ಮಂತ್ಲಿ ಏನಂತಾರೆ ಪರ್ಸ್ನಲ್ ಪ್ರಾಬ್ಲಮ್ಸ್ ಇರುತ್ತೆ ಲೇಡೀಸ್ದು, ಗರ್ಲ್ಸ್ದು. ಸೊ ಪ್ರತಿಯೊಂದು ಇವ್ರು ಟೀಚರ್ಸ್ ಎಲ್ಲ ಹ್ಯಾಂಡಲ್ ಮಾಡ್ಕೊತಾರೆ. ಸೊ ಅದು ಒಂದು ಕಾನ್ಫಿಡೆನ್ಸ್ ಬಂದುಬಿಡುತ್ತೆ ಪೇರೆಂಟ್ಸ್ನ. ಸೊ ಒಂದು ವಯಸ್ಸಿಗೆ ಬರೋ ಹುಡುಗಿ ಸ್ಕೂಲಲ್ಲಿ ಕಳಿಸೋವಾಗೂ ಕೂಡ ಅವರು ಧೈರ್ಯದಿಂದ ಕಳಿಸ್ಕೊಡ್ತಾರೆ.
ಮತ್ತು ಒಂದು ಏನೋ ಒಂದು ಸಿಚುವೇಶನಲ್ಲಿ ಹೋಗಿದಾಗ ನನ್ನ ಹೆಣ್ಮಕ್ಳು ಈ ಥರ ಇದ್ದಾರೆ, ವೀಕ್ ಇದ್ದಾರೆ, ಹೇಗೆ ಸ್ಟ್ರಾಂಗ್ ಮಾಡ್ಬೋದು, ಅದು ಕೂಡ ಟೀಚರ್ಸ್ ಹೇಳ್ಕೊಡ್ಬೋದು.
ಓಕೆ.
ಸೊ ಈ ಥರ ಡಾಕ್ಟರ್ಸ್ ಎಲ್ಲ ಅಡ್ವೈಸ್ ಮಾಡಿದಾಗ ಸ್ಕೂಲ್ ಟೀಚರ್ಸು ಮತ್ತು ಪ್ರತಿಯೊಬ್ಬರು ಆ್ಯಕ್ಟಿವೇಟ್ ಆಗ್ತಾರೆ.
ಎಲ್ಲರಿಗೂ ನಮಸ್ತೆ, ನಮಸ್ಕಾರ. ನಾನು ಶ್ರೀ ಗುರುಕುಲ ಇಂಟರ್ನ್ಯಾಷನಲ್ ಸ್ಕೂಲ್ ಮತ್ತು PU ಕಾಲೇಜಿನ ಪ್ರಾಂಶುಪಾಲರು ಭುವನೇಶ್ವರಿ ಅಂತ. ಸೊ ಇಂದು ನಾವು ಯೋಗ ಡೇ ಪ್ರಯುಕ್ತ ಆರೋಗ್ಯ ಶಿಬಿರ, ಉಚಿತ ಆರೋಗ್ಯ ಶಿಬಿರ ತಪಾಸಣೆಯನ್ನು ಆಯೋಜಿಸಲಾಗಿತ್ತು. ಅದರಲ್ಲಿ ಮಕ್ಕಳು ಮತ್ತು ಪೋಷಕರು ಮತ್ತು ಬೇರೆ ಎಲ್ಲ ಪಬ್ಲಿಕ್ ಜನಗಳು ಸಹ ಭಾಗವಹಿಸಿದರು. ಎಲ್ಲ ಉತ್ಸಾಹದಿಂದ ಭಾಗವಹಿಸಿದರು. ಸೊ ಈ ಶಿಬಿರ ನಮಗೆ ಅನುಕೂಲವಾಗಿದೆ. ಮತ್ತು ಈ ಕಾರಣ ಏನು ಅಂದರೆ, ಆಫ್ಟರ್ ಕೋವಿಡ್ ಬಂದ ಮೇಲೆ ಆರೋಗ್ಯ ತುಂಬ ಏನಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ ಎಲ್ಲರಿಗೂ. ಅವ್ರ ಹೆಲ್ತ್ ಇಶ್ಯೂಸು ತುಂಬ ಆಗ್ತಾಯಿದೆ. ಸೊ ಅದಕ್ಕೋಸ್ಕರ ಈ ಆವಾಗ ಆವಾಗ ಹೆಲ್ತ್ ಚೆಕಪ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ಶಿಬಿರನ ಉಚಿತವಾಗಿ ನಾವು ಆಯೋಜಿಸಿದ್ವಿ ನಮ್ಮ ಶಾಲೆಯಲ್ಲಿ. ಸೊ ಧನ್ಯವಾದಗಳು.
Okay, roll madam. ನಮಸ್ತೆ.
Namaste. My name is Dr. Komal Sharma. I'm Academic Director in Shri Gurukula National School. So I'm delighted to inform you all we are celebrating Yoga Day as well. The health camp we organize in our campus. Yoga, we empower the human's life as well as the health camp we organize for the sake of our people, because after the COVID, the situation is very critical. So we come out overall the community to organize this camp for the wellness of the common people as well our students, and we empower the yoga for regular life of our people. We teach our students also to do yoga every day. So it's my privilege to that inform the Kannada community as well as our school community. So be a part of the Gurukula. So I'm happy to announce that we are organizing very successful camp here, and we organize the Yoga Health Center also.
Thank you.
Thank you so much.
Thank you very much.